ಮದ ಬಂದಿರೋ ಮದ್ದಾನೆಗಳ ಮದ ಇಳಿಸೋ ಮಾವುತ ಕಣೋ ನಾನು.
ಪರವಾಗಿಲ್ಲ, ಬರೀ ಗ್ಲಾಮರ್ಗೆ ಓ ಅಂದ್ರಿ ಅನ್ಕೊಂಡೆ, ಗ್ರಾಮರ್ಗೂ ಓ ಅಂದ್ರಲ್ಲ, ನಾನು ಬದುಕೊಂಡೆ. ಹೆಣ್ಮಕ್ಳು ಏನ್ ಪ್ರಶ್ನೆ ಕೇಳಿದ್ರು ಫುಲ್ ಎನರ್ಜಿ ಗಂಡ್ಮಕ್ಳಿಗೆ. ಆನೆ ಇಷ್ಟನಾ? ಇಷ್ಟ. ಆನೆ ತರ ಇದ್ರೆ ಹೆಣ್ಣನ್ನು ಮದ್ವೆ ಆಯ್ತೀರಾ? ಅವಾಗ ಬೇಡ ಅಂತೀರಾ. ಆನೆ ನಡೆದಿದ್ದೇ ದಾರಿ. ಕನ್ನಡಿಗರು ಕನ್ನಡ ಪರ ಹೋರಾಟ ಅಂದಾಗ ಒಂದು ಆನೆ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ತಲೆ ಎತ್ತಿ ನಡ್ಕೊಂಡ್ಬಂದು ತನ್ನ ಜೊತೆಗೆ ಒಂದ್ ದೊಡ್ಡ ತಂಡ ಕಟ್ಕೊಂಡ್ ಬಂದಿದೆ. ನನ್ಗೆ ಸಂತೋಷ ಆಗಿದ್ದು, ಬರೀ ವಿದೇಶಿ ಕಾರುಗಳು, ವಿದೇಶದ ಇನ್ನೇನೇನೋ ನೋಡ್ಕೊಂಡು ಸಿನಿಮಾ ನೋಡ್ತಿದ್ದ ನಮ್ಗೆ ನಮ್ಮ ಕಾಡನ್ನ, ನಮ್ಮ ಆನೆಯನ್ನ, ನಮ್ಮ ಪರಿಸರವನ್ನ ಮತ್ತು ಕಾಡು ಜನಾಂಗದ ಸಂಸ್ಕೃತಿಯನ್ನ ಪರಿಚಯಿಸುವಂತ ಸಿನಿಮಾ ಮಾಡಿದ್ದೀರಾ. ಅದಕ್ಕೆ ನಿಮಗೆ ಮೊದಲಿಗೆ ಅಭಿನಂದನೆ ಸರ್. ಈ ಸಿನಿಮಾ ಯಶಸ್ವಿ ಆಗ್ಲಿ. ಸಿನಿಮಾ ಚೆನ್ನಾಗಿ ಓಡುವಾಗ ಇಬ್ರು ಹೀರೋಯಿನ್ಗಳು ಅಚ್ಚ ಕನ್ನಡದಲ್ಲಿ ಇನ್ನೂ ಸ್ವಚ್ಛವಾಗಿ ಮಾತಾಡೋವಾಗಲಿ ಅಂತ ನಾನು ಹಾರೈಸ್ತೀನಿ. ಇಂಥ ಒಳ್ಳೆ ಹೀರೋ, ಖುಷಿ ಆಯ್ತು ನೋಡಿ. ನಮ್ಗೆ ಸಿನಿಮಾ ಇಂಡಸ್ಟ್ರಿ ಅವ್ರ ಜೊತೆಗೆ ಎಲ್ಲ ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚ್ಕೊಳ್ಳೋ ಅವಕಾಶ ಸಿಕ್ಕಲ್ಲ, ಇವತ್ತು ಸಿಕ್ಕಿದೆ.